Hi friends, welcome back to my new vlog. ಇವತ್ತು ಮಾರ್ನಿಂಗಿಂದ ಸ್ಟಾರ್ಟ್ ಮಾಡಿದ್ದೀನಿ. ಏನಪ್ಪ ವಿಷಯ ಅಂದರೆ, ನೋಡ್ತಿದ್ದೀರ ಅಲೋವೆರಾ ಗಿಡ. ಇದು ಶೋ ಆಗು ನೆಟ್ ಇಟ್ಕೊತಾರೆ ಮನೆ ಮುಂದೆ, ಆಯುರ್ವೇದಿಕ್ಕಾಗೂ ಬಳಸ್ಕೊತಾರೆ. ಏನಪ್ಪ ಇದ್ರ ಬೆನಿಫಿಟ್ ಅಂತ ಹೇಳ್ತೀನಿ. ಇದು ತುಳಸಿ ಗಿಡ ನೋಡಿರ್ತೀರ, ಪರಂಗಿ ಹಣ್ಣು ಗಿಡ, ಇದು ತುಂಬ ಹೆಲ್ತ್ ಬೆನಿಫಿಟ್ ಇದೆ. ಇನ್ನು ಕೆಳಗಡೆ ಪಕ್ಕದಲ್ಲಿ ಹೋದರೆ ಬಿಳಿ ಹಾಕೋದು ಗಿಡ, ಅದು ಅದಾಗದೇ ಉಟ್ಕೊಬೇಕು ಮನೆ ಹತ್ರ. ಅದು ಬಲಗಡೆಗೆ ನಾವಾಗ ನಾವೇ ಉಡ್ಬ ಉಡ್ ಬೀಳಿಸ್ಬಾರ್ದು. ಇದು ನೋಡಿರ್ತೀರ ಚಿಕ್ಕ ವಯಸ್ಸಲ್ಲೆಲ್ಲ. ಈ ಹಣ್ಣಿನ ಹೆಸ್ರು ಗೊತ್ತಿರೋ ಕಮೆಂಟ್ ಮೂಲಕ ತಿಳಿಸಿ ಏನು ಅಂತ. ಎಕ್ಕದ ಗಿಡ ನೋಡಿ, ಅದಾಗದೇ ಬೆಳೆದಿರೋದು ನಮ್ಮ ತಾತ ಅಜ್ಜಿ ಮನೆ ಹತ್ರ, ಅವರು ಬೆಳೆಸಿಲ್ಲ. ಅದಿದ್ದರೆ ತುಂಬ ಒಳ್ಳೆಯದು, ಶ್ರೇಷ್ಠ ಪಾಸಿಟಿವ್ ವೈಬ್ಸ್ ಅಂತಾರಲ್ಲ ಆ ಥರ ಇದು. ಅಲೋವೆರಾ ಬಗ್ಗೆ ಹೇಳಬೇಕು ಅಂದರೆ ಫ್ರೆಂಡ್ಸ್, ಅದನ್ನು ಅದು ಸಿಪ್ಪೆ ತೆಗ್ದು ಅದರಲ್ಲಿರುತ್ತಲ್ಲ ಜೆಲ್ ಥರ, ಅದನ್ನು ಚೆನ್ನಾಗಿ ಕಲಸಿ ಅದಕ್ಕೆ ಸ್ವಲ್ಪ ವಿಟಮಿನ್ ಕ್ಯಾಪ್ಸುಲ್ ಬರುತ್ತಲ್ಲ ಅದನ್ನು ಅದನ್ನು ಮಿಕ್ಸ್ ಮಾಡಿ ಅದಕ್ಕೆ ಸ್ವಲ್ಪ ಹಾಕಿದ್ರು ಅರಿಶಿನ, ಜೇನುತುಪ್ಪ ಇಷ್ಟೆಲ್ಲ ಹಾಕಿ ಮಿಕ್ಸ್ ಮಾಡಿ ಫೇಸ್ ಪ್ಯಾಕ್ ಮಾಡಿದ್ರೆ ಮುಖದಲ್ಲಿರೋ pimples, dark marks, acne star ಮತ್ತು ಮುಳ್ಳು ಮುಳ್ಳು ಥರ ಬಿಳಿ ಬಿಳಿಗಿರುತ್ತೆ ನೋಡಿದ್ದೀರಾ, ಸೊ ಅಬ್ಸರ್ವ್ ಮಾಡಿದ್ದೀರಾ ಸ್ಕಿನ್ನಲ್ಲಿ, ಅದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಆ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ ಸ್ಕಿನ್ನು ಕೂಡ. ಮತ್ತು ಹೇರ್ ಫಾಲ್ಗೂ ತುಂಬ ಹೆಲ್ಪ್ ಆಗುತ್ತೆ. ಹೇರ್ ಫಾಲ್ಗೆ ಮಧ್ಯ ಮಧ್ಯ ತೆಗ್ದು ತೆಗ್ದು ಕೂದಲು ಮಧ್ಯೆ ಹಾಕಿದ್ರೆ ತುಂಬ ಹೆಲ್ಪ್ ಆಗುತ್ತೆ friends. Please subscribe this channel guys, support ಮಾಡಿ ನನ್ನ ಚಾನಲ್ಗೆ.